ಹಾಯ್, ನಮಸ್ತೆ, welcome to my channel. ನಾನು ಶೋಭಾ. ಇವತ್ತು ಶುಕ್ರವಾರ, ಬೆಳಗ್ಗೆನೆ ಪೂಜೆ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಅಂದರೆ ಸ್ವಲ್ಪ ಲೇಟೇ ಆಗಿದೆ, 11 ಗಂಟೆ ಆಗಿದೆ ಟೈಮ್. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮನೆಯಲ್ಲೂ ಕೆಲಸ ತುಂಬಾ ಇರುತ್ತಲ್ಲ. ಬೆಳಗ್ಗೆನೆ ತಿಂಡಿ ಎಲ್ಲ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿ ಈಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಪೂಜೆ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸದಾಗಿ ನಾನು ವಿಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಒಂದು ಒಳ್ಳೆ ಕಂಟೆಂಟ್ ಇರುವಂಥ ವಿಡಿಯೋಸ್ ಮಾಡೋಕ್ಕೆ ಆದಷ್ಟು ನಾನು ಟ್ರೈ ಮಾಡ್ತೀನಿ. ಈಗ ಟೈಮ್ 11 ಗಂಟೆ ಆಗಿದೆ, ಈಗಲೇ ಲೇಟ್ ಆಗಿಬಿಟ್ಟಿದೆ ಪೂಜೆ ಮಾಡ್ಕೊಳ್ಳೋಕ್ಕೆ.
ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ ಪೂಜೆ ಮಾಡೋಕ್ಕೆ. ಈಗ ದೇವ್ರ ಮನೆ ಎಲ್ಲ ಒರೆಸ್ಕೊಂಡೆ, ಹಾಗೆ ದೇವ್ರ ಮನೆ ಹೊಸ್ತಿಲೂ ಅಷ್ಟೇ ಒರೆಸ್ಕೊಂಡು ಸಿಂಪಲಾಗಿ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ಆ ರಂಗೋಲಿ ಯಾವ ರೀತಿ ಬಿಡಿಸ್ತೀನಿ ಅಂತಲೂ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಬೆಳಿಗ್ಗೆನೇ ನಾನು ಹೊರಗಡೆ ನೀರು ಹಾಕಿ ರಂಗೋಲಿ ಬಿಡಿಸಿದ್ದೆ. ಆವಾಗ ನಾನು ವಿಡಿಯೋ ಏನೂ ಮಾಡಿಲ್ಲ, ಹಾಗಾಗಿ ಹೊರಗಡೆ ಹಾಕಿರೋ ರಂಗೋಲಿನ ನಾನು ಶೇರ್ ಮಾಡ್ತಿಲ್ಲ. ಈಗ ದೇವ್ರ ಮನೆ ಹೊಸ್ತಿಲಿಗೆ ನಾನು ಯಾವ ರೀತಿ ರಂಗೋಲಿ ಬಿಡಿಸಿದ್ದೀನಿ ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ಅದರಲ್ಲೂ ಇವತ್ತಿನ ದಿನ ನನಗೆ ತುಂಬಾ ಬ್ಯುಸಿ ಇತ್ತು, ತುಂಬ ಕೆಲಸಗಳಿತ್ತು. ಹಾಗಾಗಿ ಪೂಜೆನೂ ಸ್ವಲ್ಪ ಲೇಟೇ ಆಗಿಬಿಡ್ತು. ನಾನು ಎಲ್ಲ ರೆಡಿ ಮಾಡಿ ಪೂಜೆ ಮಾಡ್ಕೊಳ್ಳೋ ಅಷ್ಟರೊಳಗಡೆ 11:30 ಒಳಗಡೆ ಪೂಜೆ ಮಾಡಿಕೊಂಡೆ. ಯಾವತ್ತೂ ನಾನು ಇಷ್ಟು ಲೇಟ್ ಮಾಡಲ್ಲ, ಒಂದು 10 ಗಂಟೆ ಒಳಗಡೆ ಪೂಜೆ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಇಲ್ಲಾಂದರೆ ಏನಾದರೂ ಸ್ಪೆಷಲ್ ಡೇ ಇದ್ದರೆ ನಾನು 6 ಗಂಟೆಗೆ ಮುಂಚೆನೇ ಪೂಜೆ ಮಾಡ್ಕೊಂಡ್ಬಿಡ್ತೀನಿ. ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ನಾನು ತಿಂಡಿ ಎಲ್ಲ ಮುಗಿಸ್ಕೊಂಡು ಮಕ್ಳಿಗಿಬ್ಬರಿಗೂ ಸ್ನಾನ ಮಾಡಿಸಿ, ಈಗ ನನ್ನ ಮಗನ ಸ್ಕೂಲಲ್ಲಿ Annual Day Function ಇದೆ, ಅವನಿಗೆ ಮನೆಯಲ್ಲೇ ರೆಡಿ ಮಾಡಿ ಕಳ್ಸೋಕ್ಕೆ ಹೇಳಿದ್ರು. ಹಾಗಾಗಿ ಅವನಿಗೆ ರೆಡಿ ಮಾಡ್ತಾಯಿದ್ದೀನಿ. 2:30 ಅಷ್ಟರೊಳಗಡೆ ಸ್ಕೂಲ್ ಹತ್ರ ಕಳಿಸ್ಬೇಕು ಮಕ್ಕಳನ್ನ ಅಂತ ಹೇಳಿದರು. ಇನ್ನು ನಾನು ಕರ್ಕೊಂಡೋಗಿ ಡ್ರಾಪ್ ಮಾಡಿ ಬರೋಕ್ಕೆ ಲಶಿಕಾ ಇದ್ದಾಳಲ್ವ, ಅವಳು ತುಂಬ ಚಿಕ್ಕವಳು, ಇನ್ನೂ ಗಾಡಿಯಲ್ಲಿ ಕೂರೋದು ಗೊತ್ತಿಲ್ಲ ಅವಳಿಗೆ. ಹಾಗಾಗಿ ನಾನು ಕರ್ಕೊಂಡೋಗಿ ಬಿಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನು ಆಟೋ ಮಾಡ್ಕೊಂಡು ಹೋಗಬೇಕು. ಅಂದರೆ ಯಶಿತಾ ಅವರ ಮೇಡಮ್ಮು ನಮ್ಮ ಏರಿಯಾದಲ್ಲೇ ಇದ್ದಾರೆ, ಅಂದರೆ ನಮ್ಮ ಸ್ಟಾಪ್ಗಿಂತ ಇನ್ನು ಸ್ವಲ್ಪ ಮುಂದೆ ಸ್ಟಾಪಲ್ಲಿದ್ದಾರೆ. ಅವರು ಈ ಕಡೆಯಿಂದನೇ ಹೋಗ್ತಾರೆ. ಹಾಗಾಗಿ ಅವ್ರಿಗೆ ಫೋನ್ ಮಾಡಿದ್ದೆ, ನಾನೇ ಕರ್ಕೊಂಡು ಹೋಗ್ತೀನಿ, ಪಿಕಪ್ ಮಾಡ್ತೀನಿ, ರೆಡಿ ಮಾಡಿರಿ ಅಂತ ಹೇಳಿದ್ರು. ಹಾಗಾಗಿ ರೆಡಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಕಾಣ್ತಿದ್ದ ಯಶಿತು, ನಂಗೆ ಸಖತ್ ಇಷ್ಟ ಆಯಿತು. ಮತ್ತು ಈ ಡ್ರೆಸ್ ಬಗ್ಗೆ ಹೇಳೋದಾದರೆ ರೆಂಟಿಗೆ ತಗೊಂಡಿದ್ದಾರೆ, ಅಂದರೆ ಅವ್ರ ಮೇಡಮ್ ಅವರೇ ರೆಂಟಿಗೆ ತಗೊಂಡಿದ್ದಾರೆ. ಅದ್ರದ್ದು ಅಮೌಂಟ್ ಏನಿದೆ ಅದು ನಾವು ಪೇ ಮಾಡಬೇಕು. ಸ್ವಲ್ಪ ಸೈಜ್ ಚಿಕ್ಕದು ಅನಿಸ್ಬಿಡ್ತು, ಇನ್ನೊಂದು ಸೈಜ್ ದೊಡ್ಡ ತಗೊಂಡಿದ್ರೆ ಅವ್ನಿಗಿನ್ನೂ ಚೆನ್ನಾಗಿ ಕಾಣ್ತಿತ್ತು ಅಂತ ನನಗನ್ನಿಸ್ತು. ಅದರಲ್ಲಿ ರೆಂಟಿಗೆ ತಗೊಂಡಿರೋದಲ್ವ, ಎಲ್ಲ ಮಕ್ಳಿಗೂ ಅವರು ಅಡ್ಜಸ್ಟ್ ಮಾಡಬೇಕಲ್ವ, ಅವರು ನೋಡ್ಕೊಂಡು ಅಡ್ಜಸ್ಟ್ ಮಾಡಿದ್ದಾರೆ. ಆದರೂ ಓಕೆ, ಚೆನ್ನಾಗಿ ಕಾಣ್ತಾಯಿತ್ತು. ತುಟಿಯೆಲ್ಲ ತುಂಬಾ ಒಡೆದುಬಿಟ್ಟಿತ್ತು ಈ ವೆದರ್ಗೆ. ಬೆಳಗ್ಗೆನೇ ಹೋಗ್ತಾನಲ್ವ ಸ್ಕೂಲಿಗೆ, ಆ ಮಂಜಿಗೆ ತುಟಿಯೆಲ್ಲ ಒಡೆದುಬಿಟ್ಟಿತ್ತು. ಒಂದು ಸ್ವಲ್ಪ ಲಿಪ್ ಬಾಮ್ ಎಲ್ಲ ಹಾಕಿ, ಮುಖಕ್ಕೆ ಲೋಷನೆಲ್ಲ ಹಾಕಿ, ಪೌಡರ್ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡಿದ ನಂತರ ತುಂಬಾ ಚೆನ್ನಾಗಿ ಕಾಣ್ತಿದ್ದ. ಎಲ್ಲ ಪೇರೆಂಟ್ಸ್ಗೂ ಅಷ್ಟೇ ಅಲ್ವಾ, ಬೇರೆ ಮಕ್ಕಳು ಎಷ್ಟೇ ಚೆನ್ನಾಗಿದ್ರೂ ಅವ್ರ ಮಕ್ಕಳು ಅವರಿಗೆ ಮುದ್ದು ಅಲ್ವಾ. ನನ್ನ ಮಗನೂ ಅಷ್ಟೇ, ನಂಗೆ ತುಂಬಾ ಚೆನ್ನಾಗಿ ಕಾಣ್ತಿದ್ದ. ಇನ್ನೂ ಸ್ವಲ್ಪ ಅವನನ್ನೇ ನೋಡೋಣ ಅನ್ನಿಸ್ತಿತ್ತು ನನಗೆ, ಅಷ್ಟು ಚೆನ್ನಾಗಿ ಕಾಣ್ತಿದ್ದ, ನಂಗೆ ತುಂಬಾ ಇಷ್ಟ ಆದ. ಈಗ ಕಾಲುಗಳಿಗೂ ಎಲ್ಲನೂ ಲೋಷನ್ ಹಾಕಿ ರೆಡಿ ಮಾಡಿದೆ. ಈ ಕಡೆ ರೆಡಿ ಮಾಡ್ತಿದ್ರೆ ಇವನಿಗೆ ಲಶಿಕಾ ನೋಡ್ಬೋದು, ಅವಳು ಆಟ ಅವಳದ್ದು.
ಹಾಯ್ ಹೇಳು ಲಶು, ಹಾಯ್, ವೆರಿ ಗುಡ್ ಅಮ್ಮ.
ನಾನು ಲೈಟಾಗಿ ಪ್ರೆಸ್ ಮಾಡಿದ್ದೆ.
ರುದ್ರಾಕ್ಷಿ.
ಹತ್ರ ನಿಂತ್ಕೋ. ಹಾಯ್ ಹೇಳು, ಇಲ್ಲಿ ಹಾಯ್ ಹೇಳು, ಹಾಯ್ ಇರು. ಹಾಯ್ ಹೇಳು ಲಶು, ಹಾಯ್ ಹಾಯ್. ನಮಸ್ತೆ ಮಾಡು, ನಮಸ್ತೆ ಮಾಡು, ನಮಸ್ಕಾರ ನಮಸ್ಕಾರ ಮಾಡು. ಅದು ಕೊಡಿ.
ಇಲ್ಲಿ ಲಶಿಕಾ ವಿಭೂತಿನ ಎತ್ಕೊಂಡು ಮುಖಕ್ಕೆ ಕೈಗೆ ಎಲ್ಲ ಬಳ್ಕೊತಿದ್ಲು. ಕೊಡು ಅಂದರೆ ಕೊಡ್ತಿಲ್ಲ, ಹಠ ಅಂದರೆ ಹಠ ಅವಳದ್ದು. ಈಗ ಇಬ್ಬರನ್ನ ಎತ್ಕೊಂಡು ನಾನು ಒಂದು ಚಿಕ್ಕದಾಗಿ ಒಂದು ವಿಡಿಯೋ ತಗೊಂಡೆ, ನೆನಪಿಗಿರುತ್ತೆ ಅಲ್ವಾ ಅಂತ ಹೇಳಿ. ವಿಡಿಯೋ ತಗೊಳ್ಳೋಕ್ಕೂ ಅವನು ನೆಟ್ಟಿಗೆ ನಿಂತ್ಕೊತಿಲ್ಲ, ಅವನ ಪೋಸ್ಗಳು ಅವನು ಕೊಡ್ತಿದ್ದಾನೆ. ಲಶಿಕಾಗ ನೋಡ್ಬೋದು ಎಷ್ಟು ಖುಷಿಯಾಗಿದ್ದಾಳೆ ಅಂತ ಹೇಳಿ, ಅಣ್ಣನೇನು ಈ ರೀತಿ ರೆಡಿ ಮಾಡಿದ್ದಾಳೆ ಅಂತ ಹೇಳಿ ಅವಳಿಗೊಂದು ಕಡೆ ಖುಷಿ. ಅವನಿಗೆ ಮುಂಚೆನೇ ಹೊರಗಡೆ ಶೂ ಹಾಕ್ಕೊಂಡು ರೆಡಿ ಆಗೋಳೆ ಹೋಗೋಕ್ಕೆ. ಅವನನ್ನು ಕಳಿಸ್ಕೊಟ್ಬಿಟ್ಟು ಲಶಿಕಾನು ನಿದ್ದೆ ಮಾಡಿಸ್ಬಿಟ್ಟೆ. ಮತ್ತು ಅವಳು ನಿದ್ದೆ ಸಾಕಾಗಿಲ್ಲ ಅಂದರೆ ಮತ್ತೆ ಫಂಕ್ಷನಲ್ಲಿ ಇರೋದಿಲ್ಲ, ಅಳ್ತಾಳೆ ಅಂತ ಹೇಳಿ ಅವಳಿಗೆ ನಿದ್ದೆ ಮಾಡಿಸಿ ನಾನು ರೆಡಿ ಆಗಿಬಿಟ್ಟೆ ಬೇಗ. 4:30ಗೆಲ್ಲ ನಮ್ಮ ಮನೆಯವ್ರು ಬರ್ತೀನಿ ರೆಡಿಯಾಗಿರಿ ಅಂತ ಹೇಳಿದ್ರು. ನಾನು ಅವಳು ನಿದ್ದೆ ಮಾಡಿಸ್ಬಿಟ್ಟು ರೆಡಿ ಆಗಿದ್ದೆ. ಲಶಿಕಾ ಮಾತಾಡ್ತಾಳೆ ನೋಡಿ ಯಾವ ಥರ ಮಾತಾಡ್ತಾಳೆ ಅಂತ.
ಹಾಯ್ ಹಾಯ್ ಹಾಯ್, ಉಮ್ಮ ಕೊಡು. ಚೆನ್ನಾಗಿದೆಯಾ? ಅಯ್ಯೋ, ಗಾಡಿ. ಪಪ್ಪ ಪಪ್ಪ ಬಂದರು, ಪಪ್ಪ ಬಂದರು, ಬಂದರು ಪಪ್ಪ, ಅಲ್ಲಿ ನೋಡು. ಹ್ಞೂ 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 ನಮಸ್ತೆ ಮಾಡು, ನಮಸ್ತೆ. ಮತ್ತೆ ಕೈ ಕಟ್ಟು, ವೆರಿ ಗುಡ್. A B B B ಹೇಳು. ಈ ಬುಕ್ಕ ಅಲ್ಲೈತೆ, ಇವಾಗ ಬೇಡ. ಬಾಯಲ್ಲಿಡ್ಬಾರ್ದು. ಚೆನ್ನಾಗಿದೆಯಾ?
ಲಶಿಕಾದು ನಿದ್ದೆ ಆಯಿತು.
ಡ್ರೆಸ್ ಚೆನ್ನಾಗಿದೆಯಾ?
ಎದ್ದ ಮೇಲೆ ಅವಳಿಗೂ ರೆಡಿ ಮಾಡಿಸಿ ನಾನು ರೆಡಿಯಾಗಿದ್ದೆ.
ತೋರಿಸು, ಎಲ್ರಿಗೂ ತೋರಿಸು, ಹೇಳು ಚೆನ್ನಾಗಿದೆಯಾ ಅಂತ ಕೇಳು.
ಯಾವ ರೀತಿ ಕಾಣ್ತಾ ಇದ್ದೀವಿ ಅಂತ ಹೇಳಿ ಕಮೆಂಟ್ ಮಾಡಿ. ಈ ರೀತಿ ರೆಡಿಯಾಗಿದೆ, ತುಂಬಾ ಚೆನ್ನಾಗಿ ಕಾಣ್ತಿದ್ಲು ಲಶಿಕಾನೂ ಅಷ್ಟೇ.
ಚೆನ್ನಾಗಿದೆ, ಸೂಪರ್.
ಈಗೀಗ ಮಾತುಗಳು ಬರ್ತಿದೆ ಲಶಿಕಾಗೆ, ಅಂದರೆ ಒಂದು ಪದ ಎರಡು ಪದ ಇರೋದನ್ನು ಮಾತಾಡೋಕ್ಕೆ ಟ್ರೈ ಮಾಡ್ತಿದ್ದಾಳೆ. ಆದರೆ ನಾವು ಏನು ಹೇಳಿದ್ರೂ ಅವಳಿಗೆ ಅರ್ಥ ಆಗುತ್ತೆ, ಅರ್ಥ ಮಾಡ್ಕೊತಾಳೆ. ಅಷ್ಟರೊಳಗಡೆ ನಮ್ಮ ಮನೆಯವರು ಬಂದರು, ನಾವು ರೆಡಿಯಾಗಿ ಸ್ಕೂಲ್ ಹತ್ರ ಬಂದ್ವಿ. ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿತ್ತು ಫಂಕ್ಷನ್ನು. ತುಂಬ ಜನ ತುಂಬಿಟ್ಟಿದ್ರು. ನಮಗೆ ಹಿಂದ್ಗಡೆ ಕೂತ್ಕೊಳ್ಬೇಕು ಅಂದ್ಕೊಂಡ್ವಿ. ಹೆಂಗೋ ಮುಂದ್ಗಡೆ ಒಂದು ಸ್ವಲ್ಪ, ಅಂದರೆ ಒಂದು ಸ್ವಲ್ಪ ಮುಂದ್ಗಡೆ ಚೇರ್ ಖಾಲಿ ಇತ್ತು, ಅಲ್ಲಿ ಹೋಗಿ ಕೂತ್ಕೊಂಡ್ವಿ. ಅಷ್ಟರೊಳಗಡೆ ಬಸವರಾಜ್ ಸರ್ ಬಂದಿದ್ದರು, ಅವ್ರದ್ದು ಸ್ಪೀಚೆಲ್ಲ ನಡೀತಾ ಇತ್ತು. ನಾವು ಬಂದಿದ್ದು ಒಂದು ಸ್ವಲ್ಪ ಹೊತ್ತಿಗೆ ಅವರು ಹೊರಟರು. ಅವ್ರು ಹೋದ್ಮೇಲೆ ಮತ್ತೆ ಸ್ಕೂಲದ್ದು ಇರುತ್ತಲ್ವ, ಏನಾದರೂ ಮಕ್ಕಳಿಗೆ ಪ್ರೈಸ್ ಕೊಡೋದಿರ್ಬೋದು, ಟೀಚರ್ಸ್ಗೆ ಪ್ರೈಸ್ ಕೊಡೋದು, ಅವ್ರದ್ದು ಒಂದು ಸ್ವಲ್ಪ ಸ್ಪೀಚ್ ಇರುತ್ತಲ್ಲ ಸರ್ಗಳದ್ದು ಎಲ್ಲ ಸ್ಪೀಚೆಲ್ಲ ನಡೀತಾ ಇತ್ತು. ಅದೆಲ್ಲ ಆದಮೇಲೆ ಮಕ್ಕಳ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲ ಇರುತ್ತಲ್ಲ, ಅದನ್ನು ಸ್ಟಾರ್ಟ್ ಮಾಡಿದ್ರು. 6:30 7 ಗಂಟೆ ಆಗಿಬಿಟ್ಟಿತ್ತು. ಆಲ್ಮೋಸ್ಟ್ ಎಲ್ಲ ಪೇರೆಂಟ್ಸು ವೆಯ್ಟಿಂಗು ಅವರ ಮಕ್ಕಳ ಡ್ಯಾನ್ಸ್ ನೋಡೋಕ್ಕೆ ಅಲ್ವಾ. ಯಾರಿಗೆ ತಾನೇ ಇಷ್ಟ ಇರಲ್ಲ ಇಷ್ಟು ಮುದ್ದು ಮುದ್ದಾಗಿ ಮಕ್ಕಳು ಡ್ಯಾನ್ಸ್ ಮಾಡ್ತಿದ್ರೆ. ದೊಡ್ಡ ಮಕ್ಕಳಿಗಿಂತ ಈ ಥರ ಚಿಕ್ಕ ಮಕ್ಕಳು ಡ್ಯಾನ್ಸ್ ಮಾಡೋದೇ ನೋಡೋಕ್ಕೆ ಚೆಂದ ಅಲ್ವಾ. ಈ LKG ಮಕ್ಕಳು, UKG ಮಕ್ಕಳು ಡ್ಯಾನ್ಸ್ ಮಾಡೋದು ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನು ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಬಟ್ ನಾನು ಅಲ್ಲಿ ಸಾಂಗ್ಸ್ ಎಲ್ಲ ಏನೂ ಹಾಕ್ತಿಲ್ಲ, ನನಗೆ ಕಾಪಿ ರೈಟ್ ಪ್ರಾಬ್ಲಮ್ ಆಗುತ್ತೆ, ಹಾಗಾಗಿ ಮ್ಯೂಟ್ ಮಾಡಿದ್ದೀನಿ. ನನ್ನ ಮಗ ಬಂದು ಜೋಗಿ ಮೂವಿಯಿಂದ ಎಲಿ ಮೇಲೇರಿ ಸಾಂಗ್ ಇದೆಯಲ್ವ, ಶಿವರಾಜ್ ಕುಮಾರ್ ಸರ್ ಅವ್ರದ್ದು, ಆ ಸಾಂಗಿಗೆ ಡ್ಯಾನ್ಸ್ ಮಾಡ್ತಿದ್ದ. ಅವನದು ಮಾತ್ರ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಆಡ್ತಿದ್ರು ಮಕ್ಕಳು, ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಹಾಗಾಗಿ ಅವ್ರದ್ದೊಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಎಲ್ಲ ಮಕ್ಕಳು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ರು. ಯಾರು ಎಲ್ಲ ಮಕ್ಕಳು ಚೆನ್ನಾಗಿ ಮಾಡಿದ್ರು ಅವ್ರ ಮಕ್ಕಳು ಮಾಡೋದೇ ಅವ್ರಿಗೆ ಪೇರೆಂಟ್ಸ್ಗೆ ಇಷ್ಟ ಅಲ್ವಾ. ನನ್ನ ಮಗ ಮಾಡಿದ ಸಾಂಗದು ಮಾತ್ರ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡು ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ಬೇರೆ ಯಾರ್ದೂ ಜಾಸ್ತಿ ಅಪ್ಲೋಡ್ ಮಾಡ್ತಿಲ್ಲ. ತುಂಬಾ ಚೆನ್ನಾಗಿ ಆಡ್ತಿದ್ರು ಎಲ್ಲ ಮಕ್ಕಳು ಅಷ್ಟೇ, ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ರು, ನೋಡೋಕೆ ಅಷ್ಟೇ ಚೆನ್ನಾಗಿ ಕಾಣ್ತಿತ್ತು. ನನ್ನ ಮಗನ ಡ್ಯಾನ್ಸ್ ಕಂಪ್ಲೀಟ್ ಆಗೋಷ್ಟ್ರೊಳಗಡೆನೇ ಅಷ್ಟೊತ್ತಿಗೆ ಟೈಮ್ 7:30 ಆಗಿಬಿಟ್ಟಿತ್ತು, 7:30 8 ಗಂಟೆ ಆಗಿತ್ತು.
ನನ್ನ ಲಶಿಕಾ ಬೇರೆ ಒಂದು ಸ್ವಲ್ಪ ಆಟ ಮಾಡೋಕ್ಕೆ ಶುರು ಮಾಡಿದ್ಲು. ನಾನು ಲಶಿಕಾನ ಅವ್ರ ಅಪ್ಪನ ಕೈಗೆ ಕೊಟ್ಬಿಟ್ಟು ನನ್ನ ಮಕ್ಕಳು ಡ್ಯಾನ್ಸ್ ಮಾಡೋಕ್ಕೆ ಅಂತ ಹೇಳಿನೇ ಸಪ್ರೇಟಾಗಿ ಕೂತ್ಕೊಂಡ್ಬಿಟ್ಟಿದ್ದೆ. ಅಷ್ಟು ಚೆನ್ನಾಗಿ ಕಾಣ್ತಿತ್ತು ಮಕ್ಕಳು, ಒಬ್ಬೊಬ್ಬರದು ಒಂದೊಂದು ಥರ ಚೆನ್ನಾಗಿ ಕಾಣ್ತಿತ್ತು. ದೊಡ್ಡ ಮಕ್ಕಳು ಅಷ್ಟೇ ತುಂಬಾ, ಅಂದರೆ 8th standard 9th standard ಮಕ್ಕಳು ಅಷ್ಟೇ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಿದ್ರು. ಅಷ್ಟು ಚೆನ್ನಾಗಿತ್ತು ನೋಡೋಕ್ಕೆ. ಪ್ರೋಗ್ರಾಮ್ ಎಲ್ಲ ಆಗೋಷ್ಟ್ರೊಳಗಡೆ 9 o'clock ಆಗಿಬಿಟ್ಟಿತ್ತು. ಅಲ್ಲೇ 9 o'clock ಆಗಿತ್ತು. ಚಳಿ ಬೇರೆ ಆಗ್ತಿತ್ತು, ಚಳಿ ಬೇರೆ ಅಲ್ವಾ ಈಗ. ಲಶಿಕಾ ಬೇರೆ ಇದ್ಲು. ಸರಿ ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು, ಅಂದರೆ 8th standard 9th standard ಮಕ್ಕಳು ಎಲ್ಲ ಡ್ಯಾನ್ಸ್ ಮಾಡೋ ತನಕ ಇದ್ವಿ ನಾವು. ನೋಡಿಕೊಂಡು ಹೋಗೋಣ ಅಂತ ಹೇಳಿ ಮನೆಗೆ ಬರ್ತಾಯಿದ್ವಿ. ನೋಡ್ಬೋದು ಎಷ್ಟು ಜನ ಇದ್ದಾರೆ. ಅಲ್ಲಿ ವಿಡಿಯೋಗ್ರಾಫರು ಫೋಟೋಗ್ರಾಫರ್ ಎಲ್ಲ ತೆಗೀತಿದ್ರು. ಅವ್ರವ್ರ ಮಕ್ಕಳು ಡ್ಯಾನ್ಸ್ ಬಂದಾಗ ಅವ್ರವ್ರ ಪೇರೆಂಟ್ಸ್ ಬಂದು ವಿಡಿಯೋಗಳೆಲ್ಲ ಮಾಡ್ಕೊತಿದ್ರು. ಅದೊಂದು ಆಸೆ ಅಲ್ವಾ ಪೇರೆಂಟ್ಸ್ಗೆ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಾದರೂ ಹೊಸ್ದಾಗಿ ವಿಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಇನ್ನು ನಿಮ್ಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿ, ನಾನು ಆ ರೀತಿ ವಿಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ಇಲ್ಲಿ ನೋಡ್ತಿರ್ಬೋದು ಕ್ರೌಡು ಯಾವ ಥರ ಇದೆ ಅಂತ ಹೇಳಿ. ಎಲ್ಲ ಪೇರೆಂಟ್ಸ್ ಒಂದೇ ಸಲ ಹೊರಡೋಕ್ಕೆ ಶುರು ಮಾಡಿದ್ರು. ಹಾಗಾಗಿ ಮಕ್ಕಳನ್ನ ಜೋಪಾನವಾಗಿ ಅವ್ರವ್ರ ಪೇರೆಂಟ್ಸ್ ಅವರವರು ಕರ್ಕೊಂಡು ಮನೆಗೆ ಹೊರಡ್ತಾಯಿದ್ರು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.